ನಮಸ್ಕಾರ ರೀ. ನಾನು ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಅಂದಲಗಿ ಗ್ರಾಮ ಪಂಚಾಯತ್ಗೆ ಅಧ್ಯಕ್ಷ ಆದ ಫಾತಿಮಾ ಬಿ ಜಕ್ಕಿನಕಟ್ಟಿ. ನಾನು 51 ದಿವಸ ಸಾಲಿ ಕಲಿಯೋದು ಬರತ್ಕಿನ ಕಲಾಕುಂತೇನೆ ರೀ. ಕಲಿಯೋದೂ ಆಸೆ ಐತೆ ನನಗೆ. ಆಗೀಗ ಓದೋದು ಬರೆಯೋದು ಮಾಡಾಕುಂತೇನಿ. ಆಮೇಲೆ ನೋಟಿಸ್ ಕೊಟ್ರೆ ಹಂಗೆ ಸಹಿ ಮಾಡಿಬಿಡ್ತಿದ್ದೆ. ಈಗ ನೋಟಿಸ್ ನೋಡಾಕುಂತೇನಿ, ಅರ್ಥ ಮಾಡ್ಕೊಂಡು ಇದು ಶುಕ್ರವಾರ ಐತಿ ಮೀಟಿಂಗು, ಶನಿವಾರ ಐತಿ, ಹಿಂಗೆಲ್ಲ ಇದನ್ನ ನೋಡಾಕುಂತೇನಿ, ಬರಾಕುಂತೈತಿ. ಇನ್ನೂ ಖುಷಿ ಆಗ್ತೈತಿ ನನ್ಗೆ ಕಲಿಸ್ಬೇಕಂತೇಳಿ ಅಂದ್ರೆ. ಹುಡುಕೊಂತ ನಮ್ಗೆ ಬಂದೈತೆ ಅಂದ್ಮ್ಯಾಗ ನಾವು ಕಲಿಬೇಕು ಅನ್ನೋದು ಆಸೆ ಐತಿ ನಮ್ಗೆ. ಇದ್ದರೆ ಓದಬೇಕು, ಬರೀಬೇಕು, ಮೊಮ್ಮಕ್ಳ ಜೊತೆ ಏನು ಅಕ್ಷರ ಕಲಿತ್ರೆ ಏನು ಆಗಂಗಿಲ್ಲ, ನಮ್ಮ ಹತ್ರ ಇರ್ತೈತಿ ಅಂಥೇಳಿ ನಾನು ಆಸೆ ಪಡ್ಕೊಂಡೀನಿ. ಇನ್ನೂ ಕಲಿಬೇಕು, ಇನ್ನೂ ಕಲ್ಸಿದ್ರೆ ಇನ್ನೂ ಕಲಿಬೇಕು ಅನ್ನಂಗೆ ಬೋರ್ಡ್ ಗೀರ್ಡ್ ಓದ್ತೇನೆ, ಬಸ್ ಗಿಸ್ನ್ಯಾಗ ಬೋರ್ಡ್ ಯಾವುದು ಎಲ್ಲಿವು ಅನ್ನೋದು ನೋಡ್ತೇನೆ. ಎಲ್ಲ ಬರಾಕುಂತೈತ್ರಿ ಈಗ. ಹಂಗೆ ಸ್ವಲ್ಪ ಬರ್ಕೊಂತ ಓದ್ಕೊಂತ ಇದ್ರೆ ಇನ್ನೂ ಬರ್ತೈತೆ ಅನ್ನೋದು ಒಂದು ಐತಿ ಆಶಯವು. ಇನ್ನೂ ಕಲಿಬೇಕು ಅನ್ನೋದು ಆಸೆ ಐತಿ ನಮ್ಗೆ. ಪಾಠ 3. ಅನಿತ, ಲಲಿತ, ಸರಸರ ಕಲಿತರು. ಕಲಿತರು. ಅರಿತರು. ವನಿತ, ಲಲಿತ, ಈಗ ನಾಯಕರು. 1, 2, 3, 4, 5, 6, 7, 8, 9, 10, 11, 12, 13, 14, 15. ನೀವು ಕಲ್ತಿದ್ದು ಧನ್ಯವಾದ. ಭಾಳ ಸಂತೋಷ ಆಗೈತಿ. ನಮ್ಗೆ ಹುಡುಕಂತ ಬಂದೈತೆ ಅಂದ್ಮ್ಯಾಗ ನಾನು ಭಾಳ ಖುಷಿ ಆಗೈತಿ ನನಗೆ. ಇನ್ನು ಮ್ಯಾಗ ಕಲಿಬೇಕು, ಇನ್ನೂ ಮನ್ಯಾಗ ವಿಚಾರನ ತಗೋವಲ್ಲೆ ನಾನು, ಬರೇ ಸಾಲಿ ಕಲಿಬೇಕು.